ರಾಜ್ಯದಲ್ಲಿ ನೀರಾವರಿ ಪ್ರದೇಶ ಸೇರಿದಂತೆ ಎಲ್ಲ ಕಡೆ ಕೃಷಿ ಹೊಂಡಗಳನ್ನು ತೆರೆಯಲಾಗುವುದು ಎಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ವಿಧಾನಪರಿಷತ್ನಲ್ಲಿಂದು ಹೇಳಿದ್ದಾರೆ.
ನಮ್ಮಲ್ಲಿ ಚಿತ್ರದುರ್ಗದಲ್ಲೇ ಪರ್ಟಿಕ್ಯುಲರ್ ಆಗಿ 3196 DAP stock ಇದೆ.
ಪ್ರಶ್ನೋತ್ತರ ಕಲಾಪದಲ್ಲಿ ಅವರು ಈವರೆಗೆ ಕೃಷಿ ಹೊಂಡಗಳನ್ನು ನೀರಾವರಿ ಪ್ರದೇಶ ಹೊರತುಪಡಿಸಿ ಬೇರೆ ಬೇರೆ ಕಡೆಗಳಲ್ಲಿ ತೆರೆಯಲಾಗುತ್ತಿದ್ದು, ಇನ್ನು ಮುಂದೆ ನೀರಾವರಿ ಪ್ರದೇಶಗಳಲ್ಲೂ ತೆರೆಯಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
ಇದಲ್ಲದೆ ದಾವಣಗೆರೆಯಲ್ಲಿ ನಾವು ಬಫರ್ ಸ್ಟಾಕ್ ಇದೆ. ರಾಜ್ಯದ ಬೇರೆ ಬೇರೆ ಕಡೆ 3-4 ಕಡೆ ಬಫರ್ ಸ್ಟಾಕ್ ಇದೆ. ರಾಜ್ಯದ 31 ಜಿಲ್ಲೆ 224 ಕ್ಷೇತ್ರದಲ್ಲಿ ಯಾವುದೇ ಎಲ್ಲೇ ಕೇಳಿದ್ರು ವಿತಿನ್ 2 ಅವರ್ಸ್ 3 ಅವರ್ಸ್ ಒಳಗೆ ಶಾರ್ಟೇಜ್ ಆದ್ರೂ ಕೊಡ್ತೀವಿ.
ರಾಜ್ಯದ 106 ತಾಲೂಕುಗಳಲ್ಲಿ ಮಾತ್ರ ಕೃಷಿ ಹೊಂಡಗಳನ್ನು ತೆರೆಯಲು ಅವಕಾಶವಿತ್ತು. ಈಗ ಎಲ್ಲ ರೈತರಿಗೆ ಅನುಕೂಲವಾಗಲಿದೆ ಎಂಬ ಕಾರಣಕ್ಕಾಗಿ ಎಲ್ಲ ಪ್ರದೇಶದಲ್ಲಿ ಕೃಷಿ ಹೊಂಡ ತೆರೆಯಲಾಗುವುದು.
ಒಂದು ಕಡೆ ಒಂದು ಅಂಗಡಿನಲ್ಲೂ ಶಾರ್ಟೇಜ್ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಏನೋ ಜನ ನಾಳೆನೇ ಬೇಕು ಇವತ್ತೇ ಬೇಕು ಅಂತ ಒಂದಷ್ಟು ಹೋದಾಗ ರಶ್ ಇರ್ಬೋದೇ ವಿನ ಎಲ್ಲೂ ಇಲ್ಲ.
ಹೊಸದಾಗಿ ಕೃಷಿ ಹೊಂಡಗಳನ್ನು ತೆರೆದವರು ಕಡ್ಡಾಯವಾಗಿ ತಂತಿ ಬೇಲಿ ಅಳವಡಿಸಬೇಕು, ಅಲ್ಲಿ ಫಲಕಗಳನ್ನು ಹಾಕಬೇಕು.
ಆ ಥರ ಏನಾದ್ರು ಚಿತ್ರದುರ್ಗ ನಿಮ್ಗೆ ಯಾಕೆ ಬಂದಿದೆಯೋ ಗೊತ್ತಿಲ್ಲ, ನಮ್ಮ ಹತ್ರ ಡೀಟೇಲ್ ಇದೆ.
ಇದಕ್ಕಾಗಿ ಆಪ್ ಸಿದ್ಧಪಡಿಸಲಾಗಿದೆ ಎಂದು ತಿಳಿಸಿದರು.
ನಮ್ಮ ಜೆಡಿನ ನಿಮ್ಮನ್ನು ಭೇಟಿ ಮಾಡಕ್ಕೆ ಹೇಳ್ತೀನಿ, ಮಧ್ಯಾಹ್ನನೇ ಮಾತಾಡಕ್ಕೆ ಹೇಳ್ತೀನಿ ಚಿತ್ರದುರ್ಗ ಜೆಡಿನ.
ಕೃಷಿ ಹೊಂಡ ತೆರೆಯುವ ಪರಿಶಿಷ್ಟ ಜಾತಿ ಮತ್ತು ಸಮುದಾಯದವರಿಗೆ ಶೇಕಡಾ 40ರಿಂದ 50ರಷ್ಟು ಸಹಾಯಧನ ನೀಡಲಾಗುವುದು.
ಎಲ್ಲ ಎಲ್ಲಿ ತಗೊಂತಾರೆ ಅಲ್ಲೆಲ್ಲ ಕೊಡ್ತೀವಿ, ಅದ್ರಲ್ಲೇನಿಲ್ಲ.
ನೀರು ಸಂಗ್ರಹಣೆಯಾಗುವುದರಿಂದ ರೈತರು ಮಳೆಯಿಲ್ಲದ ಸಮಯದಲ್ಲಿ ನೀರನ್ನು ಬಳಸಿಕೊಳ್ಳಬಹುದು ಎಂದು ಹೇಳಿದರು.
ನಮ್ಮ ಜೆಡಿ ನಿಮ್ಮ ಹತ್ರ ಮಾತಾಡಕ್ಕೆ ಹೇಳ್ತೀನಿ. ಆ ಥರ ಏನಾದ್ರು ಪರ್ಟಿಕ್ಯುಲರ್ ಆಗಿ ಯಾವ್ದಾದ್ರು ತೊಂದರೆ ಇದ್ದರೆ ಹೇಳಿ. ಇವತ್ತೇ ಕೃತಕ ಅಭಾವ ಏನು
ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡ್ತಾರೆ.
ಆ ಥರದ ಪ್ರಶ್ನೆನೇ ಇಲ್ಲ. ನಮ್ಮಲ್ಲಿ ಬೀಜದ ಕೊರತೆ ಇಲ್ಲ, ಗೊಬ್ಬರದ ಕೊರತೆ ಇಲ್ಲ, ಔಷಧಿ ಕೊರತೆ ಇಲ್ಲ, ಕಳಪೆ ಇಲ್ಲ. ಎಲ್ಲ 100% ರೈತರಿಗೆ. ಕಳೆದ ಬಾರಿ ಏನು ಸಮಸ್ಯೆಯನ್ನು ಎದುರಿಸಿದ್ದಾರೆ ರೈತರು ನಾವೆಲ್ಲ ನೋಡಿದ್ದೀವಿ. ಈ ವರ್ಷ ಒಳ್ಳೆ ಮಳೆ ಆಗ್ತಾ ಇರೋದ್ರಿಂದ 4 ಪಟ್ಟು ಹೆಚ್ಚಿಗೆ ಬೆಳೆ ಆಗಲಿ ಅಂತೇಳಿ ಸರ್ಕಾರ ಬದ್ಧವಾಗಿದೆ.